ಈಗ akkalkot ಸ್ವಾಮಿ ಸಮರ್ಥ ಗುಡಿ ಬಂದಿವ್ರಿ. ವಟವೃಕ್ಷ ಅಂತ ಹೇಳ್ತಾರ. ಇವತ್ತು ಗುರುವಾರ, ಗುರುವಾರ ಇರೋದ್ರಿಂದ ಬಹಳ ಗರ್ದಿ ಐತ್ರಿ. ಇವತ್ತು ಗುರುವಾರ ಇರೋದ್ರಿಂದ ನೀವು ಗರ್ದಿ ನೋಡ್ಬೋದು, ಬಹಳ ಭಕ್ಕಂ ಗರ್ದಿ ಇದೆ. ದ್ವಾರಕ್ ಬಂದಿದೀವಿ. ಗುಡಿ ಎಲ್ಲ ಈಗ ಸ್ವಲ್ಪ ರಿನೋವೇಟ್ ಮಾಡ್ಯಾರಿ, ಬಹಳ ಚಲೋ ಕಾಣಿಸ್ಲಕತ್ತದ ನೋಡ್ರಿ. ದರ್ಶನ ನೋಡ್ಬೇಕು, ಇಲ್ಲಿ ಭಜನೆ ಎಲ್ಲ ನಡೆದದ, ಹಂಗೆ ನಾವು ದರ್ಶನ ಮಾಡಕ್ ಹೊರಟಿದೀವಿ. ಸುಮಾರು ವರ್ಷಗಳ ಆಲದ ಮರ ಇದು. ಇದ್ರ ಕೆಳಗಡೆ ಕುತ್ಕೊಂಡು ಸ್ವಾಮಿ ಮಹಾರಾಜ್ ಅವರು ಧ್ಯಾನ ಮಾಡ್ತಾ ಇದ್ರು. ಈ ಆಲದ ಮರದೇ ಇನ್ನೊಂದು ಕೊಂಬು ಬಂದ್ಬಿಟ್ಟು ಇನ್ನೊಂದು ಮರ ಬಂದಿದೆ. ಒಳಗ್ swami samarth ಅವ್ರ ದರ್ಶನ ಪಡ್ಕೊಂಡಿವ್ರಿ. ಬಹಳ ಆರಾಮಾಗಿ ದರ್ಶನ ಆಯ್ತು, ಬಹಳ ಚಲೋ ದರ್ಶನ ಆಯ್ತು.
ಸ್ವಾಮಿ ಮಹಾರಾಜ್ ಅಂದ್ರೆ ದತ್ತನ ಅವತಾರ. ಇಲ್ಲೂ ನಮ್ಗ crazykutumba ಅಭಿಮಾನಿಗಳು ಸಿಕ್ಕರ್ರಿ.
Forty two forty three degree Celsius ಬಿಸಿಲದ್ರಿ, ತಣ್ಣಗ್ ಕುಡಿಲೇಬೇಕು. ಶ್ರೀ swami samarth ಅನ್ನಛತ್ರ ಮಂಡಳ. ಈಗ ನಾ ಇಲ್ಲಿ ಅನ್ನಛತ್ರ ಒಳಗಿದ್ದೇನ್ರಿ. ಅನ್ನಛತ್ರ ಅಂದ್ರೆ ನಮ್ ಕಡೆ ಹೆಂಗ ಅನ್ನ ದಾಸೋಹ ಅಂತಾರ ಹಂಗ ಪ್ರತಿನಿತ್ಯ ಲಕ್ಷಾಂತರ ಜನ ಇಲ್ಲಿ ಪ್ರಸಾದ ತಗೋತಾರೆ. ಅಷ್ಟೇ ಇಲ್ಲ, ಇಲ್ಲಿ ಬಂದಂತ ಭಕ್ತಾದಿಗಳಿಗ ಉಳ್ಕೊಳಕ ವ್ಯವಸ್ಥೆನೇ ಹೋದ್ರಿ. ಯಾತ್ರಿ ನಿವಾಸ ಅಂತ ಇಲ್ಲಿ ಉಳ್ಕೊಬಹುದು.
ಇಲ್ಲಿ ಪ್ರತಿದಿನ ಎಷ್ಟೇ ಜನ ಬಂದ್ರು ಅನ್ನದಾಸೋಹ ನಡೀತಾ ಇರ್ತದ್ರಿ.
ನಮಸ್ಕಾರ ರೀ, ನಮ್ಮ ಗೆಳೆಯರು ಇವರು ರುದ್ರೇಶ್ ಸ್ವಾಮಿ ಅಂತ. ನಾವೆಲ್ಲ ಒಟ್ಟಿಗೆ ಬೆಳೆದಿವ್ರಿ. ಇವ್ರ ಅಣ್ಣ ನಮ್ಮ ಇವರೆಲ್ಲ ನಮ್ಮ ತಂದೆ ಸ್ಟೂಡೆಂಟ್ ಕೂಡ. ಇವು ಅವಳಿ ಜವಳಿ ಅವ್ರದ್ದು ಎರಡು ಪುಟಾಣಿ ಗೊಂಬೆಗಳು. ಹಾ, ಇದು ಜೋಳ್ಗಿ ರೀ. ಎಲ್ಲ ಮುಖ ಎಲ್ಲದ್ರಿ? ಇದು ನೋಡ್ರಿ ಜೋಳ್ಗಿ. ಹಿಂದಕ್ಕೆಲ್ಲ ಜೋಳ್ಗಿ, ಈಗೆಲ್ಲ ಬೇರೆ ಬೇರೆ ಟೆಕ್ನಾಲಜಿ ಬದಲಾಗ್ಯದ. ಈಗ ಆಟೋಮೆಟಿಕ್ ಜೋಳ್ಗಿ ಬಂದವ. ಈ ಜೋಳ್ಗಿ ಯಾಕೆ ಹಾಕ್ತಿದ್ರು ಅಂದ್ರ, ಯಾಕೆ ಹಾಕ್ತಾರೆ ಜೋಳ್ಗಿ? ಹಾಕ್ತಾರೆ ಏನ್ ಹಾಕ್ತೀರಿ?
ತಲಿ ಗುಂಡಾತವ್ರಿ.
ತಲಿ ಗುಂಡಿಗೆ ಆಗ್ತದ ಮಕ್ಕಳು, ಮತ್ತ ಆರಾಮಾಗಿ ಮಲಗ್ತಾವ ನೋಡ್ರಿ.
ಈಗ ನಾವು ಸ್ವಾಮಿ ಮಹಾರಾಜ್ ಅವ್ರದ್ದು ಸಮಾಧಿ ಮಠ ಅಂದ್ರೆ ಅವ್ರ ಆಯ್ಕೆ ಸ್ಥಳಕ್ಕೆ ಹೋಗ್ತಿದ್ದೀರಿ. ಅದು ಇಲ್ಲೇ akkalkotದು ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ನೀವು ಇಲ್ಲಿ ಬಂದ್ರೆ ಖಂಡಿತ ಅಲ್ಲಿ ಆ ನೀವು ದರ್ಶನ ಪಡ್ಕೊಂಡು ಹೋಗ್ರಿ. ನಮ್ಮ ಊರಿನ ಗ್ರಾಮ ದೇವತೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅವರು. ಮೊದ್ಲು ಅವ್ರದ್ದು ಗುಡಿ ಇಲ್ಲಿತ್ರಿ, ಈಗ ಇಲ್ಲಿಗೆ ಹೊಸದಾಗಿ ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಮಾಡೋರ. ಅಲ್ಲಿ ತನಕ ಆ ಗುಡಿ ಅಲ್ಲಿ ಅಲ್ಲಿ ತೋರ್ಸಿ, ಈಗ ಅಲ್ಲಿಗೆ ಶಿಫ್ಟ್ ಮಾಡ್ಯಾರಿ. ಜೈ ಶ್ರೀ ಸ್ವಾಮಿ ಸಮರ್ಥ.
ಜೈ ಶ್ರೀ ಸ್ವಾಮಿ ಸಮರ್ಥ.
akkalkotಗೆ ಹೋಗಿ ಸ್ವಾಮಿ ಮಹಾರಾಜ್ ಅವ್ರದ್ದು ನಾವು ದರ್ಶನ ಪಡ್ಕೊಂಡ್ವಿ. ದರ್ಶನ ಬಹಳ ಚಲೋ ಆಯ್ತು.
ಬಹಳ ಚಲೋ ಐತ್ರಿ.
ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಬೇಕು, ಹೆಂಗ್ ಬರ್ಬೇಕು, ಆ, ಎಲ್ಲಿ ಬರ್ಬೇಕು, ಏನಾದ್ರೂ ಇನ್ಫಾರ್ಮೇಶನ್ ಬೇಕು ಅಂದಾಗ ನೀವು ಅಲ್ಲಿ ಕಮೆಂಟ್ ಮಾಡ್ರಿ, ನಾ ಅದಕ್ಕೆ ಉತ್ತರ ಕೊಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಚಲೋ ಆಗ್ಲಿ. ನಮಸ್ಕಾರ.
ನಮಸ್ಕಾರ.